ಸರ್ ನಮಸ್ಕಾರ. ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಎಲ್ಲ ತಾಲೂಕು ಜಿಲ್ಲೆಯ ವತಿಯಿಂದ ರಾಜ್ಯಾದ್ಯಂತ, ಏನ್ ಹೇಳ್ತೀರಿ ಅವರಿಗೆ?
ಇದು ಒಂದು ಇತಿಹಾಸ ಸೃಷ್ಟಿ ಮಾಡಿದೀವಿ. ಆ ಇತಿಹಾಸ ಸೃಷ್ಟಿ ಮಾಡೋಕ್ಕೆ ಕಾರಣಕರ್ತರಾದಂಥ ಈ ರಾಜ್ಯದ ಎಲ್ಲ ಮಾದಿಗ ಸಮಾಜದ ವಕೀಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಇತಿಹಾಸ ಸೃಷ್ಟಿಯಾಗಿರೋದು ನೀವು ಬಂದದಕ್ಕೋಸ್ಕರ ಅದಕ್ಕೆ ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳು. ಮುಂದಿನ ದಿನದಲ್ಲಿ ಈ ಒಳ ಮೀಸಲಾತಿ ಅನ್ನೋಂಥ ಹೋರಾಟಕ್ಕೆ ಅನ್ನೋಂಥದ್ದು ಏನು ನಾವು ಕೈ ಜೋಡಿಸಿದೀವಿ, ಅದು ಮುಂದೆ ತಗೊಂಡೋಗೋಣ. ಅದನ್ನು ರಾಜ್ಯದ ಮೂಲೆ ಮೂಲೆಯಿಂದ, ಚಾಮರಾಜನಗರದ ಗಡಿಯಿಂದ ಬೀದರ್ ತನಕ ವಕೀಲರು ಎಲ್ಲರೂ ಕೂಡ ಇವತ್ತು ಧಾರವಾಡಕ್ಕೆ ಬಂದ್ರಿ. ನಮ್ಮ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ ಎರಡನೇ ರಾಜ್ಯ ಮಟ್ಟದ ಸಮ್ಮೇಳನಕ್ಕೆ. ಇದಕ್ಕೆ ಮೊದಲನೇದಾಗಿ ನಮ್ಮೆಲ್ಲ ವಕೀಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಐತಿಹಾಸಿಕ ಒಂದು ಸಮ್ಮೇಳನ ನಡೆದದ್ದು ನಿಮ್ಮೆಲ್ಲರ ಪಾರ್ಟಿಸಿಪೇಷನ್ ಇಂದ. ಹಾಗಾಗಿ ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳು. ಮತ್ತು ಇವತ್ತು ಸೇರಿದ್ದು ಸಂಪೂರ್ಣ ಒಳ ಮೀಸಲಾತಿ ಜಾರಿ ಆಗ್ಬೇಕು ಅನ್ನೋಂಥದ್ದು. ನಾವು ಇವತ್ತು ಸರ್ಕಾರದ ಮುಂದೆನೂ ಕೂಡ ಈ ಗಮನ ಸೆಳೆದಿದ್ದೀವಿ. ಸರ್ಕಾರದ ಮಂತ್ರಿ ಆದಂತ RB Timmapur ಸಾಹೇಬ್ರು ಇವತ್ತು ಬಂದಿದ್ರು, ಅವ್ರ ಗಮನ ಸೆಳೆದಿದ್ದೀವಿ. ಅವ್ರೇನೇನು ಲೋಪದೋಷಗಳಿದೆ ಅದನ್ನೆಲ್ಲ ಸರಿಪಡಿಸ್ತೀನಿ ಅನ್ನೋಂಥ ಒಂದು ಬಹಳ ವೆರಿ ಪ್ರಾಮಿಸಿಂಗ್ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ಪರ್ಟಿಕ್ಯುಲರ್ಲಿ AKADA ಯಲ್ಲಿರೋಂಥ ಒಲೆಯ ಸಮಾಜದವರು ಮಾದಿಗ ಸಮಾಜದ ಗುಂಪಿನಲ್ಲಿ ಬಂದು ಅನುಕೂಲಗಳನ್ನು ಪಡ್ಕೊಳ್ದಿರಂತ ಒಂದು ರೂಲ್ಸು ಅಥವಾ ಆಫಿಡವಿಟು ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ಅದು ನಿರೀಕ್ಷೆಯಲ್ಲಿದ್ದೀವಿ. ಆ್ಯಂಡ್ ಒಳ ಮೀಸಲಾತಿ ಅಂತ ಅಂದ್ರೆ ಸಂಪೂರ್ಣ ಒಳ ಮೀಸಲಾತಿ, ಎಲ್ಲೆಲ್ಲಿ ಹಿಂದೆ ಮೀಸಲಾತಿ ಜಾರಿ ಆಗ್ತಾ ಇತ್ತು ಅಲ್ಲೆಲ್ಲ ಒಳ ಮೀಸಲಾತಿ ಆಗ್ಬೇಕು. ಈ ಸರ್ಕಾರ ಈ ದೇಶದಲ್ಲಿ ಮಾಡಿದೆ, ಆ ಥರ ಜಾರಿ ಮಾಡಿ ಸಾಕು ನಮಗೆ. ನೀವು ಬೇಕು ಬೇಕು ಬೇಡ ಬೇಡ ಅನ್ನೋ ಕೊಟ್ರೆ ದಿನನಿತ್ಯ ನಿಮ್ಗೆ ಹೋರಾಟ ಮಾಡ್ತೀವಿ. ಇನ್ನು ತಾಳ್ಮೆ ಕಳ್ಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ಚುನಾವಣೆಗಳಕ್ಕಿಂತ ಮೊದಲೇ ನೀವು ಮಾಡ್ಲಿಲ್ಲ ಅಂತ ಅಂದ್ರೆ ಇದರ ಪರಿಣಾಮನ ನೀವು ಚುನಾವಣೆಗಳಲ್ಲಿ ಎದುರಿಸ್ತೀರ.
ರಾವಣ್ ಅಂತೇಳಿ ವಕೀಲರು. ಮೊದಲನೇ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ಎರಡನೇ ವರ್ಷದ ಒಂದು ಮಹತ್ವದ ಒಂದು ಸಭೆಯನ್ನು ಏರ್ಪಡಿಸಿದ್ದೀವಿ. ಇದರ ಉದ್ದೇಶ ಸಂವಿಧಾನದ ಆಶಯವಾಗಿರುವಂತಹ ಮೀಸಲಾತಿಯನ್ನು ಮಾನ್ಯ ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಧೀಶರು ಆಯಾ ರಾಜ್ಯಕ್ಕೆ ಸಂಬಂಧಿಸಿದಂತೆ ಮೀಸಲಾತಿಯನ್ನು ಹಂಚಿಕೆ ಮಾಡಿ ಅಂತ ಹೇಳಿದರು. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಪರ್ಯಾಸ ಏನಂತ ಹೇಳಿದ್ರೆ, ಮೀಸಲಾತಿಯನ್ನು ಹಂಚಿಕೆ ಮಾಡೋದ್ರಲ್ಲಿ ನಮ್ಮ ರಾಜ್ಯ ಸರ್ಕಾರ ವಿಫಲ ಆಯಿತು. ಯಾಕಂತ ಹೇಳಿದ್ರೆ 101 ಜಾತಿ ಇರುವಂತಹ ಈ ಒಂದು ಬೃಹತ್ ಸಮುದಾಯದಲ್ಲಿ ಒಂದು ಪರ್ಯಾಯವಾಗಿ ಒಂದೇ ಸಮುದಾಯಕ್ಕೆ ಹೆಚ್ಚು ಒತ್ತುಗಳನ್ನು ನೀಡಿ ಉಳಿದ 100 ಸಮುದಾಯಗಳಿಗೆ ಅನ್ಯಾಯವನ್ನು ಮಾಡುವಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಆ ಒಂದು ಪರಿಣಾಮವಾಗಿ ನಾವು 2 ವರ್ಷದ ಹಿಂದೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ವಿ. ಅದು ರಾಜ್ಯ ಸರ್ಕಾರವನ್ನೇ ನಡೆಸುವಂತಹ ಹೋರಾಟವಾಗಿತ್ತು. ಈಗ ಒಂದು ಮತ್ತೊಂದು ಸಭೆಯನ್ನು ಮಾಡಿ ಮುಂದಿನ ಹೋರಾಟಗಳನ್ನು ಯಾವ ರೀತಿ ಮಾಡಬೇಕು ಎಂಬ ಒಂದು ಉದ್ದೇಶಪೂರ್ವಕವಾಗಿ ನಾವು ಈಗ ಒಂದು ಸಭೆಯನ್ನು ಕರೆದು ಬಂದಿದ್ದೇವೆ. ಹಾಗೆ ಈ ಮೀಸಲಾತಿ ಅನ್ನೋದು ಒಂದು ಸಾಮಾಜಿಕ ನ್ಯಾಯವಾಗಿದೆ. ಆದರೆ ಇವತ್ತು ಪ್ರಸ್ತುತ ನಮ್ಮ ಆಡಳಿತ ಸರ್ಕಾರ ಈ ಒಂದು ಸಾಮಾಜಿಕ ನ್ಯಾಯವನ್ನು ಮರೆತು ಒಂದು ಮಲತಾಯಿ ಧೋರಣೆ ತೋರಿದೆ. 34 ಲಕ್ಷ ಇರುವಂತಹ ಒಂದು ಬೃಹತ್ ಸಮುದಾಯವನ್ನು ಕಡೆಗಣಿಸಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅವರ ಹಕ್ಕುಗಳನ್ನು ರಾಜಕೀಯವಾಗಿ ಕಸ್ಕೊಳ್ಳೋಕೆ ನೋಡ್ತಿದೆ. ಇದು ನಿಜದಕ್ಕೂ ಸಾಮಾಜಿಕ ನ್ಯಾಯನ ಇದು? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಲಾಯರ್ ಆಗಿದ್ಕೊಂಡು ಒಂದು ಸಮುದಾಯಕ್ಕೆ ಬೆಣ್ಣೆ, ಇನ್ನೊಂದು ಸಮುದಾಯಕ್ಕೆ ಸುಣ್ಣವನ್ನು ಹಾಕುವಂಥ ಕೆಲಸ ಮಾಡಿದ್ದಾರೆ. ಇದು ನಿಜಕ್ಕೂ ಇದು ಅಸಂವಿಧಾನಿಕ. ಇದು ಮತ್ತೆ ಸುಪ್ರೀಂ ಕೋರ್ಟ್ನ ಉಲ್ಲಂಘನೆ ಸಹ ಆಗುತ್ತೆ. ಇದು ಕಾಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಕರಿತೀವಿ ನಾವು ನಮ್ಮ ಕಾನೂನು ಭಾಷೆಯಲ್ಲಿ. ಇದು ಸಹ ನಿಜಕ್ಕೂ ಒಂದು ಮಾನವ ವ್ಯವಸ್ಥೆಗೆ ದೊಡ್ಡ ಅವಮಾನ ಆಗುತ್ತೆ. ಯಾಕಂದರೆ ಮುಕ್ತವಾಗಿ ಬದುಕುವ ಸ್ವಾತಂತ್ರ್ಯ ಸಂವಿಧಾನದಲ್ಲಿದೆ. ಮೀಸಲಾತಿ ಇಲ್ಲದೆ ನಮ್ಗೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ we are addict to reservation. So ನಮಗೆ ಮೀಸಲಾತಿ ಕಡ್ಡಾಯವಾಗಿ ಜನಸಂಖ್ಯೆಯ ಆಧಾರದ ಮೇಲೆ ಅವ್ರು ಕೊಡಬೇಕಾಗಿದೆ. ಸೊ ಇದು ನಮ್ಮ ಒಂದು ಹೃತ್ಪೂರ್ವಕವಾಗಿ ಆ ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಮನವಿ ಮಾಡ್ತೇವೆ. ದಯವಿಟ್ಟು ಸಾಮಾಜಿಕ ನ್ಯಾಯ ಅಂತ ಪುಸ್ತಕಗಳನ್ನ ತೋರಿಸಿ, ಸಂವಿಧಾನವನ್ನು ತೋರಿಸಿ ಮಾತಾಡೋದಲ್ಲ, ಸಾಮಾಜಿಕ ನ್ಯಾಯವನ್ನು ತಮ್ಮ ಶಾಸಕಾಂಗದಿಂದ ಆದೇಶಗಳನ್ನ ಹೊರಡಿಸಿ ಈ ಒಂದು ಹಿಂದುಳಿದ ವರ್ಗಗಳನ್ನು ಒಂದು ಕಲ್ಯಾಣ ಅಭಿವೃದ್ಧಿಯನ್ನು ಮಾಡಬೇಕಾಗಿ ನಮ್ಮ ತಮ್ಮಗಳಿಗೆ ಕೇಳ್ಕೊತೀನಿ ಸರ್. ನಮಸ್ತೆ.
ಸರ್, ತಮ್ಮ ಹೆಸರು?
ಏನು ಇವತ್ತಿನ ದಿನ ಏನು ಒಳ ಮೀಸಲಾತಿ, ಸಂಪೂರ್ಣ ಒಳ ಮೀಸಲಾತಿ ಕರ್ನಾಟಕ ಸರ್ಕಾರ ಈಗಾಗಲೇ ಏನೋ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿದ. ಈ ಒಳ ಮೀಸಲಾತಿ ಅರ್ಧ ಒಳ ಮೀಸಲಾತಿ ಅಂತಕ್ಕಂಥದ್ದು ಯಾಕೆ ಅರ್ಧ ಮೀಸಲಾತಿಪ್ಪ ಅಂತಂದ್ರೆ, ಈಗಾಗಲೇ ಏನೊಂದು ರಿಸರ್ವೇಷನಲ್ಲಿ ನಾವು ನೋಡಿದಾಗ ಪ್ರತಿಯೊಂದರಲ್ಲೂ ರಿಸರ್ವೇಷನ್ನ ನಾವು ಕಾಣ್ಬೋದು. ಆದರೆ ಒಳ ಮೀಸಲಾತಿಯಲ್ಲಿ ಯಾಕೆ ಈ ರಿಸರ್ವೇಷನ್ ಸರಿಯಾದ ರೀತಿಯಲ್ಲಿ ಅಪ್ಲೈ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಪ್ರತಿಯೊಂದರಲ್ಲೂ ಕೂಡ ಇವತ್ತಿನ ದಿನ ಒಳ ಮೀಸಲಾತಿ ಅಂತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ಇವತ್ತಿನ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಅದರೊಂದಿಗೆ ಇಡೀ ರಾಜ್ಯದಾದ್ಯಂತ ವಕೀಲರ ಎಲ್ಲರೂ ಕೂಡಿಕೊಂಡು ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟವನ್ನು ಮಾಡ್ಬೇಕಂತಕ್ಕಂಥದ್ರ ಕುರಿತಾಗಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನು ಇಲ್ಲಿ ಚರ್ಚೆ ಮಾಡಲಾಯಿತು. ಈ ಎಲ್ಲ ವಿಚಾರಗಳಲ್ಲಿ ಕರ್ನಾಟಕ ಸರ್ಕಾರ ಈಗಾಗಲೇ ಮಾಡಿರುವಂಥದ್ದು ಮಲತಾಯಿ ಧೋರಣೆ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಯಾಕಪ್ಪ ಅಂತಂದರೆ ಅನೇಕ ನಾವು ಈ ಏನೊಂದು ಇಂಟರ್ನಲ್ ರಿಸರ್ವೇಷನ್ ಸಂಬಂಧಪಟ್ಟಂಗೆ 7 ಸದಸ್ಯರ ನ್ಯಾಯಪೀಠ ಏನು DY Chandrachud ಅವರ ನೇತೃತ್ವದಲ್ಲಿ ನೀಡಿರ್ತಕ್ಕಂಥ ಏನೊಂದು ನ್ಯಾಯ, ಆ 7 ಸದಸ್ಯರ ನ್ಯಾಯಪೀಠ ನೀಡಿರ್ತಕ್ಕಂಥ ಆ ಒಂದು ವರದಿಗನುಗುಣವಾಗಿ, ಆ ಒಂದು ಏನು ಆದೇಶಕ್ಕನುಗುಣವಾಗಿ ಸರ್ಕಾರ ಯಾವುದೇ ರೀತಿಯಲ್ಲಿ ಆ ಒಂದು ನಿಯಮಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು. ಆದ್ರಿಂದಾಗಿ ಈಗಾಗಲೇ ಕರ್ನಾಟಕ ಸರ್ಕಾರ
ಅಂದ್ರೆ ಆ ನಿಯಮನ ಪಾಲಿಸಿಲ್ಲ ಸರ್ಕಾರ ಅಂತ ಹೇಳ್ತಿದ್ದಾರೆ.
ಪಾಲಿಸಿಲ್ಲ. ಒಂದು ವೇಳೆ ಪಾಲಿಸಿದ್ದೇ ಆದಲ್ಲಿ ಈಗಾಗಲೇ ಅನೇಕರು ಕೂಡ ರಾಜ್ಯಪಾಲರಿಗೆ ಹೋಗಿರ್ತಕ್ಕಂಥದ್ದು. ರಾಜ್ಯಪಾಲರು ಮತ್ತೆ ಹೊಳ್ಳಿ ಸ್ಪಷ್ಟೀಕರಣಕ್ಕಾಗಿ ಈಗಾಗಲೇ ಹೊಳ್ಳಿ ಏನಪ್ಪಾ ಅಂತಂದ್ರೆ ಸರ್ಕಾರಕ್ಕೆ ಕಳಿಸಿರುವಂಥದ್ದು. ಇಷ್ಟೊಂದು ಅಧಿಕಾರಗಳನ್ನು ಹೊಂದ್ಕೊಂಡು IAS ಅಧಿಕಾರಿಗಳನ್ನು ಹಿಡ್ಕೊಂಡು KAS ಅಧಿಕಾರಿಗಳನ್ನ ಇಟ್ಕೊಂಡು ಇವರೆಲ್ಲರೂ ಇದ್ರೂ ಕೂಡ ಆ ರೀತಿಯಾಗಿ ಕಾನೂನಾತ್ಮಕ ಒಂದು ಸಚಿವಾಲಯ ಇದ್ರೂ ಕೂಡ ಇವರು ತಪ್ಪು ಮಾಹಿತಿಯನ್ನ ಸರ್ಕಾರಕ್ಕೆ ಈಗ ಜಾರಿ ಮಾಡ್ತಾರಂತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಮಾದಿಗ ಅನ್ಯಾಯ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇವರು ಮುಖ್ಯ ಉದ್ದೇಶ ಅಂತಕ್ಕಂಥದ್ದು.
ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ.
ಆದ್ರಿಂದಾಗಿ ಮುಂದಿನ ದಿನಗಳಲ್ಲಾದರೂ ಈ ಏನೊಂದು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ Siddaramaiah ಅವರು ಇದರ ಕುರಿತಾಗಿ ಅವಲೋಕನ ಮಾಡಿಕೊಂಡು ಈ ರೀತಿ ಪ್ರತಿಯೊಂದರಲ್ಲೂ ಅನ್ಯಾಯವನ್ನು ಮಾಡುತ್ತಾ ಹೋದಲ್ಲಿ ಅವರಿಗೆ ಕಳಂಕವನ್ನು ತರ್ತಕ್ಕಂಥ ಕಾರ್ಯವನ್ನ ಇವತ್ತಿನ ದಿನ ಸಮಾಜ ಕಲ್ಯಾಣ ಇಲಾಖೆ ನೋಡಲ್ ಅಧಿಕಾರಿಯಾಗಿ ಏನು ಒಳ ಮೀಸಲಾತಿಯನ್ನ ಮಾಡ್ತಾ ಇದ್ರು, ಅದರ ಒಂದು ಕುರಿತಾಗಿ ಏನು ಸರ್ವೆಯನ್ನ ಮಾಡಿಸಿದ್ರು, ಇದು ಸಂಪೂರ್ಣವಾಗಿರ್ತಕ್ಕಂಥ ಲೋಪದೋಷ ಈ ಒಂದು ಸಮಾಜ ಕಲ್ಯಾಣ ಇಲಾಖೆದಂತ ನಾ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರು 35 ವರ್ಷ ಹೋರಾಟ ಮಾಡಿದ್ದಾರೆ. ಆದರೆ ಅದರ ಪ್ರತಿಫಲವಾಗಿ ಜಯ ಸಿಕ್ಕೇ ಇರಲಿಲ್ಲ. ನಾವು ಯಾವಾಗ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಆಯಿತು, ಜಾರಿಗೆ ಬಂತೋ, ಆಗ ನಾವು ಚಿತ್ರದುರ್ಗದಲ್ಲಿ ನಾವು ಸಮ್ಮೇಳನ ಮಾಡಿದ್ವಿ. ಅದು ತುಂಬ ಎಫೆಕ್ಟ್ ಆಗಿ ಪರಿಣಾಮಕಾರಿ ಬೀರಿತು ರಾಜ್ಯದಲ್ಲಿ. ಅದರಿಂದ ನಮಗೆ ಒಳ ಮೀಸಲಾತಿ ಒಂದು ಅನುಷ್ಠಾನಕ್ಕೆ ಬಂದು ಸ್ವಲ್ಪ ಸಮಾಧಾನಕರವಾಗಿ ಆಗಿದೆ, ಆದರೆ ಸಂಪೂರ್ಣವಾಗಿ ಆಗಿಲ್ಲ. ಆದ್ದರಿಂದ ನಾವು ವಕೀಲರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋರಾಟ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ವಕೀಲರು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಅದು ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. Thank you.
ನಮ್ಮ ಹೆಸರು ಸರ್, ನಮ್ಮ ಹೆಸರು ಸರ್ ಮುತ್ತುರಾಜ್, ದೊಡ್ಡಿಂದವಾಡಿ, ಕೊಳ್ಳೇಗಾಲ ತಾಲೂಕು, ಚಾಮರಾಜ.